ಇವತ್ತು ಬಿ ಡಿ ಅವರು ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರೆ.
ಧಿಕ್ಕಾರ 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 ಧಿಕ್ಕಾರ.
ಕೋರ್ಟ್ ಅಲ್ಲಿ ಅವ್ರಿಗೆ ಹೇಳಿಕೆ ಕೊಡಕ್ ತಾಕತ್ತಿಲ್ಲ. ಇಲ್ಲಿಗೆ ಅನ್ಅಫಿಷಿಯಲ್ ಆಗಿ ಬಂದು ರೈತರನ್ನೆಲ್ಲ ಬೆದರಿಕೆ ಹಾಕುವಂತ ಕೆಲಸ ಮಾಡ್ತಾವ್ರೆ.
ಧಿಕ್ಕಾರ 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 ಧಿಕ್ಕಾರ.
ಇಪ್ಪತ್ತು ವರ್ಷದಿಂದ ಒಬ್ಬ ರೈತ ಒಂದು ಬೆಳೆ ಬೆಳೆಯೋಕ್ಕಾಗ್ತಾ ಇಲ್ಲ, ಒಂದು ಭೂಮಿನ ಒಂದು ಏನೋ ಒಂದು ಕಷ್ಟಕ್ಕೆ ಮಾರ್ಕೊಳಕ್ಕಾಗ್ತಾ ಇಲ್ಲ, ಒಂದು ಇನ್ನೊಂದು ಮಾಡೋಕ್ಕಾಗ್ತಾ ಇಲ್ಲ, ಒಂದು ಮಕ್ಳಿಗೆ ಎಜುಕೇಶನ್ ಕೊಡ್ಸೋಕ್ಕಾಗ್ತಾ ಇಲ್ಲ. ಇದರಿಂದ ಎಲ್ಲ ಒಂದು ಲೋನ್ ತಗೊಳಕ್ಕಾಗ್ತಾ ಇಲ್ಲ. ಇದರಿಂದ ನಮ್ಮ ರೈತರೆಲ್ಲ ಮಲಗಿಬಿಟ್ಟಿದ್ದಾರೆ.
ಬಿಡಿ ಅಧಿಕಾರಿಗಳಿಗೆ, ಬಿಡಿ ಅಧಿಕಾರಿಗಳಿಗೆ, ಭ್ರಷ್ಟ ಬಿಡಿ ಅಧಿಕಾರಿಗಳಿಗೆ, ಭ್ರಷ್ಟ ಬಿಡಿ ಅಧಿಕಾರಿಗಳಿಗೆ, ಕಳ್ಳ ಬಿಡಿ ಅಧಿಕಾರಿಗಳಿಗೆ, ಭ್ರಷ್ಟ ಬಿಬಿಸಿ ಅಧಿಕಾರಿಗಳಿಗೆ, ಕಮಿಷನರ್ಗೆ, ತಹಸೀಲ್ದಾರ್ಗೆ ಧಿಕ್ಕಾರ ಧಿಕ್ಕಾರ.
ಇಪ್ಪತ್ತು ವರ್ಷ ಹಿಂದೆ ಬಿ ಡಿ ಅವರು ನೋಟಿಸ್ ಕೊಟ್ಟು ಇಪ್ಪತ್ತು ವರ್ಷದಿಂದ ರೈತರುಗಳನ್ನ ಅಲಸ್ಕೊಂಡು ಇವ ಈ ವರ್ಷ, ಮುಂದಿನ ವರ್ಷ, ನಾಳೆ, ನಾಡಿದ್ದು ಅಂತ ಹಿಂಗೆ ತಿಳ್ಕೊಂಡು ಇಪ್ಪತ್ತು ವರ್ಷದಿಂದ ನಮ್ಮನ್ನು ಸ್ಮಶಾನ ಮಾಡಿ ಕೂತ್ ಕುಂಡ್ರಿಸ್ಬಿಟ್ಟಿದ್ದಾರೆ. ಇವತ್ತು ಇವಾಗ ಏನೋ ನಿಮ್ಕೊಂಡು ಡಿಸೈಡ್ ಮಾಡಿಬಿಡ್ತೀವಿ ಅಂತ ಅಂದ್ಬಿಟ್ಟು ವಿತೌಟ್ ಇನ್ಫಾರ್ಮೇಷನ್ನು ಬಂದಿದ್ದಾರೆ. ಏನೋ ಒಂದು ರೈತರಿಗೆ ಒಂದು ನೋಟಿಸ್ ಕೊಡೋದಾಗಲಿ, ಒಂದು ಇನ್ಫಾರ್ಮೇಷನ್ ಮಾಡೋದಾಗಲಿ, ಊರಿಗೆ ಬಂದು ಒಂದು ಇನ್ಫಾರ್ಮೇಷನ್ ಮಾಡಲಿ, ವಿತೌಟ್ ಇನ್ಫಾರ್ಮೇಷನ್ ಬಂದು ಏನು ಕೊಡಬೇಕು ಅಂತ ಅವರೇ ಕೇಳ್ತಾ ಇದ್ದಾರೆ. ಅದರಿಂದ ನಾವೇನು ಮಾಡ್ತಾ ಇದ್ದೀವಿ, ರೈತರುಗಳು ಈ ಒಂದು ಪ್ರಾಜೆಕ್ಟ್ಗೆ ಸಂಪೂರ್ಣ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ವಿರೋಧ ಅಂದರೆ ಯಾರು ಪಿ ಆರ್ ಆರ್ ರೋಡ್ಗೆ ಬಿಸ್ನೆಸ್ ಕಾರಿಡಾರ್ ಅಂತ ಏನು ಹೊಸದಾಗಿ ಇವಾಗ ಮಾಡಿದಾರೋ ಇದಕ್ಕೆ ನಮ್ಮ ಸಂಪೂರ್ಣ ವಿರೋಧವಿದೆ. ಯಾಕೆ ಅಂತ ಅಂದರೆ ಇಪ್ಪತ್ತು ವರ್ಷದಿಂದ ಒಬ್ಬ ರೈತ ಒಂದು ಬೆಳೆ ಬೆಳೆಯೋಕ್ಕಾಗ್ತಾ ಇಲ್ಲ, ಒಂದು ಭೂಮಿನ ಒಂದು ಏನೋ ಒಂದು ಕಷ್ಟಕ್ಕೆ ಮಾರ್ಕೊಳಕ್ಕಾಗ್ತಾ ಇಲ್ಲ, ಒಂದು ಇನ್ನೊಂದು ಮಾಡೋಕ್ಕಾಗ್ತಾ ಇಲ್ಲ, ಒಂದು ಮಕ್ಳಿಗೆ ಎಜುಕೇಷನ್ ಕೊಡ್ಸೋಕ್ಕಾಗ್ತಾ ಇಲ್ಲ. ಇದರಿಂದ ಎಲ್ಲ ಒಂದು ಲೋನ್ ತೊಗೊಳಕ್ಕಾಗ್ತಾ ಇಲ್ಲ. ಇದರಿಂದ ನಮ್ಮ ರೈತರೆಲ್ಲ ಮಲಗಿಬಿಟ್ಟಿದ್ದಾರೆ. ಅದರಿಂದ ಇದಕ್ಕೆ ನಮ್ಮ ಸಂಪೂರ್ಣವಾದ ವಿರೋಧವಿದೆ. ಇದನ್ನು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ನಾವು ರೈತರುಗಳು ಸಹಮತ ಇಲ್ಲ. ಇವತ್ತು ಬಿ ಡಿ ಅವರು ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರೆ. ವಿತೌಟ್ ಇನ್ಫಾರ್ಮೇಷನ್ ಕೊಡೋದು. ಯಾರೋ ಇವಾಗ ನಾನು ನನ್ನ ಒಂದು ಜಮೀನು ಕಳ್ಕೊತಾ ಇದ್ದೀನಿ ಅಂದರೆ ನನಗೆ ನೋಟಿಸ್ ಕೊಡಬೇಕು, ನೀವು ಬನ್ನಿ ಸರ್, ನಿಮ್ಗೆ ಇದೆ ಬಂದು ಏನು ನಿಮ್ಮ ಕಷ್ಟ ಹೋಗು, ಏನು ನಿಮ್ಮ ಸುಖ ಏನು ಅಂತ ಕೇಳ್ಕೊಬೇಕು. ಇವ್ರೇನು ಮಾಡ್ತಾ ಇದ್ದಾರೆ, ಯಾರೋ ಈ ಸೆಂಟ್ರಲ್ ಈ ಲೇಔಟ್ ಬಿಲ್ಡರ್ಸ್ಗಳು ಇರ್ತಾರೆ ನೋಡಿ, ಬಿಲ್ಡರ್ಸ್ ಡೆವಲಪರ್ಸ್ಗಳು, ಡೆವಲಪರ್ಸ್ಗಳನ್ನ ಕರ್ಕೊಂಡು ಅವ್ರನ್ನ ಮೀಟಿಂಗ್ ತೊಗೊಂಡು ಅವ್ರನ್ನ ಮುಂದೆ ಇಟ್ಕೊಂಡು ಬಿ ಡಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಹೊರತು ನಮ್ಮ ರೈತರುಗಳನ್ನ ಇಟ್ಕೊಂಡು ಏನು ಕೆಲಸ ಮಾಡ್ತಾ ಇಲ್ಲ. ಅದರಿಂದ ನಮಗೆ ಸಂಪೂರ್ಣವಾದ ವಿರೋಧವಿದೆ. ಇಪ್ಪತ್ತು ವರ್ಷ ಸರ್, ಇಪ್ಪತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದನೇ ರೈತರ ಪಣಿಯಲ್ಲಿ ಎಂಟ್ರಿ ಇದೆ. ಆದ್ದರಿಂದ ನಾವು ಯಾರು ಇದನ್ನು ರೈತರುಗಳಿಗೆ ರೈತರುಗಳಿಗೆ ಹೇಳ್ತಾ ಇದ್ದೀವಿ, ಇದನ್ನು ಯಾರು ನಾವು ಕೊಡೋದಕ್ಕೆ ನಮ್ಮ ಸಂಪೂರ್ಣವಾದ ವಿರೋಧವಿದೆ. ಎಲ್ಲರೂ ಊರ ಕಡೆ ಎಲ್ಲ ಊರಿಂದನೂ ನಮಗೆ ಪ್ರತಿಯೊಂದು ನಾವು ಅಬ್ಜೆಕ್ಷನ್ ಲೆಟರ್ ಕೊಟ್ಟಿದ್ದೀವಿ ಬಿ ಡಿ ಅವರು. ಇವಾಗ ಏನಾಗಿದೆ ಅಂದರೆ ಕೋರ್ಟಲ್ಲಿ ಕೋರ್ಟಲ್ಲಿ ಬಿ ಡಿ ಎನ ಕೇಳ್ತು, ನೀವೇನು ಗೈಡ್ಲೈನ್ಸ್ ಏನು ಕೊಡ್ತೀರಾ, ಒಂದು ರೈಟಿಂಗಲ್ಲಿ ಕೊಡಿ ಅಂತ ಕೇಳಿದ್ರು. ಅಲ್ಲಿ ಜಾರ್ಕೊಂಡ್ರು ರೈತರು, ಯಾರು ಲಾಯರ್ಸು, ಬಿ ಡಿ ಅವರು ಜಾರ್ಕೊಂಡ್ರು, ಏನೋ ಸರ್ ಇಲ್ಲಿ ನಾವು ರೈತರ ಹತ್ರ ಮಾತಾಡ್ಕೊಂಡ್ ಬರ್ತೀವಿ ಅಂತ ಇವಾಗ ಅಡ್ಡದಾರಿ ಹಿಡ್ದಿದ್ದಾರೆ. ಇವಾಗ ಹಿಂದೆ ಮನೆ ಬಾಗಿಲಿಂದ ಬರ್ತಾ ಇದ್ದಾರೆ. ಅಲ್ಲಿ ಕೋರ್ಟಲ್ಲಿ ಅವ್ರಿಗೆ ಹೇಳಿಕೆ ಕೊಡೋಕೆ ತಾಕತ್ತಿಲ್ಲ. ಇಲ್ಲಿಗೆ ಅನ್ಅಫಿಷಿಯಲ್ ಆಗಿ ಬಂದು ರೈತರನ್ನೆಲ್ಲ ಬೆದರಿಕೆ ಹಾಕೋವಂಥ ಕೆಲಸ ಮಾಡ್ತಾವ್ರೆ.
ಪರಿಹಾರ ಅಂತ ಇಪ್ಪತ್ತು ವರ್ಷ ಸರ್, ಇವಾಗ ಇಪ್ಪತ್ತು ವರ್ಷ ಎರಡು ಸಾವಿರದ ಆರಲ್ಲಿ ನೋಟಿಸ್ ಕೊಟ್ರಲ್ಲ, ಅವತ್ತೇ ನಿಮಗೆ ಕೋರ್ಟಲ್ಲಿ ಏನೋ ಡೆಪಾಸಿಟ್ ಇಟ್ಟಿದ್ರೆ ನಾವೇನು ಮಾತಾಡೋಕ್ಕಾಗ್ತಾ ಇರಲ್ಲ, ಅವತ್ತು ಕೊಟ್ಟಿದ್ದಾರಪ್ಪ ಅಂತ ಹೇಳ್ಬೋದಾಗಿತ್ತು. ವಿತೌಟ್ ಯಾವುದೋ ನೀವೊಂದು ಬಂದ್ಬಿಟ್ಟು ನಿನ್ನ ನೋಟಿಸ್ ಇಶ್ಯೂ ಮಾಡಿಬಿಟ್ಟು ಇಪ್ಪತ್ತು ವರ್ಷ ಆದಮೇಲೆ ನಾನು ಹಳೆ ರೇಟ್ ಕೊಡ್ತೀನಿ, ಇಪ್ಪತ್ತು ವರ್ಷದ ಹಳೇದು ಕೊಡ್ತೀನಿ ಅಂದರೆ ಯಾರು ಒಪ್ತಾರೆ? ರೈತರು ರೈತರು ಸಮಾಧಿ ಮಾಡೋ ಕೆಲಸ, ರೈತರಿಗೆ ಸಮಾಧಿ ಮಾಡೋ ಅಂಥ ಕೆಲಸ ಈ ಬಿ ಡಿ ಅವ್ರು ಮಾಡ್ತಾ ಇದ್ದಾರೆ. ಭ್ರಷ್ಟ ಭ್ರಷ್ಟ ಅಧಿಕಾರಿಗಳಂದರೆ ಬಿ ಡಿ ಅವರೇ.
ಏನಾಗಬೇಕು ಅಂತೀರಾ ಈಗ?
ನಮಗೆ ಬೇಡ ಸರ್, ರೋಡ್ ರೋಡಿನ ಅವಶ್ಯಕತೆನೇ ಇಲ್ಲ. ಇವಾಗ ಒಂದು ಮನೆ ಹೋಗ್ತಾ ಇದೆ, ಸೈಟು ಸೈಟಲ್ಲಿ ಮನೆ ಹೋಗ್ತಾ ಇದೆ, ಏನು ಕೊಡ್ತೀರಾ ಅಂದ್ರೆ ಅವ್ರು ಮಾತಿಲ್ಲ, ನೀವು ಹೇಳ್ರಿ ಅಂತ ಕೇಳ್ತಾರೆ. ವ್ಯಾಪಾರ ಮಾಡಕ್ಕೆ ಬಂದವರ ಇಲ್ಲಿ? ವ್ಯಾಪಾರ ಮಾಡಕ್ಕೆ ಬಂದವರ ನಮ್ಮ ಹತ್ರ? ಬೇಡ, ನಮ್ಗೆ ಇಷ್ಟ ಇಲ್ಲ. ಒಬ್ಬ
ಇವತ್ತೇನು ನಡೀತು ಸರ್ ಅಧಿಕಾರಿ ಬಂದಿದ್ರು, ಏನು ಹೇಳಿದ್ರು?
ಅದೇ ಅವ್ರು ಕೇಳ್ತಾ ಇದ್ದಾರೆ, ನಿಮ್ಗೆ ಏನು ಕೊಡಬೇಕು, ಏನು ಹೇಳಬೇಕು ಹೇಳಿ, ನೀವು ರೈಟಿಂಗಲ್ಲಿ ಕೊಡಿ ಅಂತ ಕೇಳ್ತಾರೆ. ಇವ್ನು ರೈಟಿಂಗಲ್ಲಿ ಕೊಡ್ಬೇಕಾದ್ರೆ ಇವ್ನು ರೈಟಿಂಗಲ್ಲಿ ಕೊಟ್ಟು ನಮ್ಮನ್ನು ಕರ್ಸ್ಕೊಬೇಕಾಯ್ತಾನೆ, ವಿತೌಟ್ ರೈಟಿಂಗ್ ಕೊಟ್ಟು ನಾವು ಬರ್ಕೊಡ್ಬೇಕಂತೆ ಇವನಿಗೆ. ಸರ್, ಕೇಂದ್ರ ಸರ್ಕಾರದ ಎರಡು ಸಾವಿರದ ಹದಿಮೂರು ಕಾಯ್ದೆ ಬರುತ್ತೆ, ಆ ಒಂದು ಆ್ಯಕ್ಟ್ ಪ್ರಕಾರ ನಮಗೆ ಪೊಲ್ಯೂ ಮಾರ್ಕೆಟ್ ಬೆಲೆ ಏನಾಯಿತು ಅಳವಡಿಸ್ಕೊಂಡು ಕೊಡೋದಾದರೆ ನಮಗೆ ಕೊಡಲಿ, ಇಲ್ಲಾಂದರೆ ಬೇಡ.
ಇವರು ಎರಡು ಸಾವಿರ ಐದರಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಷನ್ ಮಾಡಿ, ಸೊ ಎರಡು ಸಾವಿರ ಏಳರಲ್ಲಿ ಅಂತಿಮ ಅಧಿಸೂಚನೆಯನ್ನು ಹೊರಡಿಸಿ ಇಲ್ಲಿಗೆ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷ ಆಯಿತು. ಇದುವರೆಗೂ ಬಿ ಡಿ ಎದವರು ಒಂದು ಸ್ವಾಧೀನ ತಗೊಳ್ಳೋದಾಗಲಿ, ಒಂದು ಪರಿಹಾರನ ಸೂಚಿಸೋದಾಗಲಿ, ಯಾವುದೇ ಒಂದು ಅಂತಿಮ ನಿರ್ಧಾರನ ಕೈಗೊಳ್ಳೋಕ್ಕೆ ಇವ್ರಿಗೆ ಆಗ್ತಿಲ್ಲ. ಈಗಾಗಲೇ ಸರ್ಕಾರಗಳು, ಮೂರೂ ಪಕ್ಷದ ಆಡಳಿತ ಸರ್ಕಾರಗಳು ಬಂದಾಯಿತು. ಪ್ರತಿಯೊಂದು ಸರ್ಕಾರಗಳಿಗೂ ಸಹ ನಾವು ಮತ್ತೆ ಅವ ಆ ಸಮಯದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ರೈತರ ಕಡೆಯಿಂದ, ರೈತ ಸಂಘದ ಕಡೆಯಿಂದ ಚಳುವಳಿಗಳನ್ನ ನಡೆಸಿದ್ವಿ, ಹೋರಾಟಗಳು ನಡೆಸಿದ್ವಿ. ನಾನಾ ರೀತಿಯಲ್ಲಿ ನಮ್ಮ ಬೇಡಿಕೆಗಳನ್ನ ಲಿಖಿತ ರೂಪದಲ್ಲಿ ಸಹ ಕೊಟ್ಟರು ಕಸದ ಬುಟ್ಟಿಗೆ ಎಸ್ ಎಸೆದು ನಮ್ಮ ಕೂಗುಗಳಿಗೆ ಅವರು ಬೆಲೆ ಕೊಡದೆ ಇದುವರೆಗೂ ಸಹ ಅವರು ಮಂಡತನವನ್ನು ತೋರಿಸ್ತಾನೆ ಬಂದಿದ್ದಾರೆ. ಈಗಲೂ ಸಹ, ಇವತ್ತು ಸಹ ಇದೇ ರೀತಿಯೇ ಎಲ್ಲ ಕಡೆ ಹೋಬ್ಳಿಗಳಲ್ಲಿ ನಾವು ಸ್ಪೆಷಲ್ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ಸು ನಾವು ಬಿ ಡಿ ಎ ಕಡೆಯಿಂದ ಬಂದಿದ್ದೀವಿ ಅಂತ ಒಂದು ಸೂಚನೆಯೇ ಇಲ್ಲ, ಒಂದು ಅಂತಿಮವಾಗಿ ಒಂದು ಪ್ರಕಟಣೆ ನೀಡೋದಾಗಲಿಲ್ಲ. ಇವ್ರಿಗೆ ನಮ್ಮ ರೈತರುಗಳ ಜಮೀನುಗಳನ್ನಕ್ಕೆ ನೋಟಿಸ್ ಕೊಡೋದಕ್ಕೆ, ಅಂದರೆ ಅಧಿಸೂಚನೆ ಕೊಡೋಕ್ಕೆ ಪೇಪರಲ್ಲಿ ಅವಕಾಶ ಇದೆ, ಅಂತಿಮ ಅಧಿಸೂಚನೆ ಕೊಡೋದಕ್ಕೆ ಅವಕಾಶ ಇದೆ. ಆದರೆ ನಮಗೆ ಸಭೆ ಕರೆಯೋದಕ್ಕೆ ಇವ್ರಿಗೆ ಪೇಪರ್ಗಳಲ್ಲಿ ಪ್ರಕಟಣೆ ಕೊಡೋದಾಗಲಿ, ಒಂದು ಸೂಚನೆ ಕೊಡೋಕ್ಕೆ ಇವರಿಗೆ ಅಧಿಕಾರ ಇಲ್ವಾ? ಇವರಿಗೆ ಇನ್ನು ಒಂದು ಸಾಮಾನ್ಯ ಜ್ಞಾನ ಕೂಡ ಇಲ್ವಾ ಇವ್ರಿಗೆ? ಇವ್ರು ಏನು ಮಾಡ್ತಿದ್ದಾರೆ ಅಂದರೆ ಅಡ್ಡದಾರಿನ ಹಿಡ್ತಿದೆ ಹಿಡಿತಿದ್ದಾರೆ. ಈಗಾಗಲೇ ಇವ್ರು ಕನ್ಸೆಂಟ್ಗೆ ಬರೋದ್ರ ಮೂಲಕ ಮಾಡ್ತಿದ್ದಾರೆ. ಕನ್ಸೆಂಟ್ಗೆ ನಾವು ಯಾಕೆ ಹೋಗಬೇಕು? ಈಗ ಭೂಸ್ವಾಧೀನ ಕಾಯ್ದೆಗಳಂತ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಇರೋ ಕಾಯ್ದೆನ, ಬ್ರಿಟಿಷರ ಕಾಯ್ದೆ ಬ್ರಿಟಿಷ್ ಬ್ರಿಟಿಷರ ಕಾಯ್ದೆಲ್ಲ ಇರ್ತಕ್ಕಂಥ ಕಾಯ್ದೆನ ಇವರು ಅಳವಡಿಸ್ಕೊಂಡು ಇಪ್ಪತ್ತು ವರ್ಷಗಳ ಹಿಂದೆ ಅಧಿಸೂಚನೆ ಹೊರಡಿಸಿದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಇದ್ದಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಇದ್ದಂತಹ ಸರ್ಕಾರದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಭೂಸ್ವಾಧೀನ ಕಾಯ್ದೆನ ಹೊಸದಾಗಿ ರೈತರಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ರು. ಅದು ಹೊಸ ಕಾಯ್ದೆ ಬಂದ ಮೇಲೆ ಹಳೆ ಕಾಯ್ದೆ ತನ್ನಕ್ಕೆ ತಾನೇ ಸತ್ತಾಗುತ್ತೆ. ಈ ನಮ್ಮ ಕ ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಸಂಸ್ಥೆಗಳು ಸಹ ಅಳವಡಿಸ್ಕೊಂಡು ಅದರ ಪ್ರಕಾರ ಪರಿಹಾರವನ್ನು ಸೂಚಿಸ್ತಾ ಇದ್ದಾವೆ. ನಮ್ಮ ಬಿ ಡಿ ಎ ಏನು, ಬಿ ಡಿ ಎ ಸರ್ಕಾರದ ಕೆಳಗಡೆ ಇರ್ತಕ್ಕಂಥ ಒಂದು ಪ್ರೈವೇಟ್ ಏಜೆನ್ಸಿ. ಆಯ್ತು, ಆ ಏಜೆನ್ಸಿಗೆ ಅಧಿಕಾರ ಇಲ್ಲ, ಅದಕ್ಕೆ ಮಾಡ್ಕೊಳಕ್ಕೆ ಬರಲಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತಾರೆ. ಸುಪ್ರೀಂ ಕೋರ್ಟ್ಗೆ ಇವರು ಶಿವರಾಮ್ ಕಾರಂತ್ ಬಡಾವಣೆಯ ಪರವಾಗಿ ಹೋಗಿದ್ರೆ ವಿನಃ ನಾವು ಯಾರು ಪಿ ಆರ್ ಆರ್ ಯೋಜನೆಗೆ ಭೂಮಿಗಳು ಕಳ್ಕೊಡ್ತಾ ಇರ್ತಕ್ಕಂಥ ರೈತರು ಪಾರ್ಟಿಗಳಲ್ಲ. ಆದರೆ ಪಿ ಆರ್ ಆರ್ ಯೋಜನೆಗೆ ಇದನ್ನು ಕೊಡಬೇಡಿ ಅಂತ ಏನು ಹೇಳಲಿಲ್ಲ. ಪಿ ಆರ್ ಆರ್ ಅಂತ ಸೂಚಿಸಿರೋದ ಕಾರಣ ಅದನ್ನು ಇಟ್ಕೊಂಡು ಅದರ ಮೂಲಕ ಇವರು ನಮಗೆ ಕನ್ಸೆಂಟ್ ಅಂತ ಬರ್ತಿದ್ದಾರೆ. ಯಾಕೆ ಕನ್ಸೆಂಟ್ಗೆ ಬರ್ತಿದ್ದಾರೆ ಅಂದರೆ, ಪ್ರಾಜೆಕ್ಟ್ ಲ್ಯಾಪ್ಸ್ ಆಗಿದೆ, ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಕಾಯ್ದೆ ಪ್ರಕಾರ ಪ್ರಾಜೆಕ್ಟ್ ಲ್ಯಾಪ್ಸ್ ಆಗಿದೆ, ನೀವು ಈ ಕಾಯ್ದೆನ ಅಳವಡಿಸ್ಕೊಂಡು ಕೊಡ್ಲಿಕ್ಕಾಗೋದಿಲ್ಲ, ನೀವು ಕನ್ಸೆಂಟ್ ಮಾಡ್ಬೋದು ಅಂತ ಹೇಳಿರೋದ್ರ ಕಾರಣ ಬಂದಿದ್ದಾರೆ ಅಷ್ಟೇ. ಆದರೆ ಇವರು ನಮಗೆ ಕನ್ಸೆಂಟ್ ಅನ್ನೋದ್ರ ಹೆಸರು ಹೇಳ್ಕೊಂಡು ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಕಾಯ್ದೆನೇ ನಾವು ಕೊಡೋಕ್ಕಾಗೋದು ಅಂತ ಕಣ್ಣಿಗೆ ಮಣ್ಣೆರ್ಚಕ್ಕೆ ಬಂದಿದ್ದಾರೆ ರೈತರಿಗೆ ಮೋಸ ಮಾಡೋದ್ರ ಮೂಲಕ. ನಾವೆಲ್ಲೂ ಏನು ಹೇಳ್ತಾ ಇದ್ದೀವಿ, ಇಪ್ಪತ್ತು ವರ್ಷ ಮುಂದೆ ಹಿಂದೆ ನೀವು ಅಳವಡಿಸ್ಕೊಂಡು ಅಧಿಸೂಚನೆ ಆಗಿರ್ತಕ್ಕಂಥ ಯೋಜನೆಗೆ ನೀವು ಅವತ್ತೇ ಪರಿಹಾರನ ಕೊಡಬೇಕಾಗಿತ್ತು. ಇದುವರೆಗೂ ಸ್ವಾಧೀನ ತಗೊಂಡಿಲ್ಲ, ಒಂದು ಪರಿಹಾರನ ಸೂಚಿಸಿ ಅವಾರ್ಡ್ ಮಾಡಲಿಲ್ಲ, ಯಾವುದೇ ರೀತಿ ಅಂತಿಮವಾಗಿ ರೈತರಿಗೆ ಒಳ್ಳೇದಾಗೋ ರೀತಿ ಯಾವುದೇ ಕೆಲಸಗಳು ಇವ್ರು ಮಾಡಲಿಲ್ಲ. ಇವ್ರು ಇದೇ ರೀತಿಯೇ ನಮಗೆ ಮೋಸ ಮಾಡ್ತಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಈ ಯೋಜನೆಗೆ ಭೂಮಿ ಕೊಡಲಿಕ್ಕೆ ನಮ್ಮದು ಒಪ್ಪಿಗೆ ಇಲ್ಲ, ವಿರೋಧವಿದೆ ಅಂತ ಎಲ್ರಿಗೂ.